ಎಲ್ಲರಿಗೂ ನಮಸ್ಕಾರ. ನಾನು ಮಂಗಳಾ ಮಠದ್. ನಮ್ಮ Uma Sangeet Academy ಯ ಅಭಿಮಾನಿಯೊಬ್ಬರು ಭೈರವ ಮುಂತಾದ ರಾಗಗಳನ್ನು ದಿನದ ನಿರ್ದಿಷ್ಟ ಸಮಯದಲ್ಲೇ ಹಾಡಬೇಕೆಂದು ಯಾವ ಕಾರಣಕ್ಕೆ ನಿರ್ದೇಶಿಸಿದ್ದಾರೆ ಮತ್ತು ಇದರ ಬಗೆಗಿನ ವೈಜ್ಞಾನಿಕ ವಿಶ್ಲೇಷಣೆ ನೀಡುವಿರಾ ಮೇಡಮ್ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿದ್ದರಿಂದ ಇದರ ಬಗ್ಗೆ ವಿಶ್ಲೇಷಣೆ ಮಾಡುವ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೇನೆ. ಕಾರಣ ಈ ವಿಡಿಯೋವನ್ನು ಕಡೆತನಕ ಮಿಸ್ ಮಾಡದೆ ನೋಡಿರಿ. ಸಾಮಾನ್ಯವಾಗಿ ಸಂಗೀತವೆಂದರೆ ಮಾನವನ ಮೇಲೆ ಕಲಾತ್ಮಕ ಪರಿಣಾಮಗಳನ್ನು ಬೀರುವ ಆಯ್ಕೆ ಮಾಡಲ್ಪಟ್ಟ ಶಬ್ದಗಳ ಲಯಬದ್ಧವಾದ ಧ್ವನಿ ವ್ಯವಸ್ಥೆಗಳನ್ನು ಒಳಗೊಂಡಿರುವ ಮಾನವ ಸೃಷ್ಟಿ ಎಂದು ಅರ್ಥೈಸಲಾಗುತ್ತದೆ. ಇಲ್ಲಿ ಲಯಬದ್ಧವಾದ ಧ್ವನಿ ತರಂಗಗಳು ಅಂದರೆ ಶಬ್ದ ತರಂಗಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ರಾಗವೆಂದರೆ ಏನು, ಅದರ ವೈಶಿಷ್ಟ್ಯತೆ ಏನು ಎನ್ನುವುದರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಭಾರತೀಯ ಶಾಸ್ತ್ರೀಯ ಸಂಗೀತದಲ್ಲಿ ರಾಗಗಳಿಗೆ ವಿಶಿಷ್ಟ ಸ್ಥಾನವಿದೆ. ನಿರ್ದಿಷ್ಟ ರಾಗವು ನಿರ್ದಿಷ್ಟ ಭಾವನೆಗಳನ್ನು ಹುಟ್ಟುಹಾಕುವ ಮತ್ತು ನಿರ್ದಿಷ್ಟ ವಾತಾವರಣವನ್ನು ಸೃಷ್ಟಿಸುವ ಸುಮಧುರ ಚೌಕಟ್ಟಾಗಿದೆ. ಇದು ನಿರ್ದಿಷ್ಟ ಭಾವನೆಯೊಂದಿಗೆ ಮನಸ್ಸನ್ನು ಪ್ರಫುಲ್ಲಗೊಳಿಸುವ ಸ್ವರಗಳ ರಚನಾತ್ಮಕ ಸಂಯೋಜನೆಯಾಗಿದೆ. ರಾಗವು ಭಾವನೆಗಳು ಮತ್ತು ಮನಸ್ಥಿತಿಗಳನ್ನು ಹೊರಹೊಮ್ಮಿಸುವ ಸ್ವರವನ್ನು ನಿರ್ಮಿಸುವ ನಿಯಮಗಳ ಗುಂಪಾಗಿದೆ. ಭಾರತೀಯ ಶಾಸ್ತ್ರೀಯ ಸಂಗೀತದಲ್ಲಿ ಹಲವಾರು ರಾಗಗಳಿವೆ. 500ಕ್ಕೂ ಹೆಚ್ಚು ತಿಳಿದಿರುವ ರಾಗಗಳಿವೆ. ಪ್ರತಿಯೊಂದೂ ತನ್ನದೇ ಆದ ವಿಶಿಷ್ಟ ಸುಮಧುರ ರಚನೆ ಮತ್ತು ಭಾವನಾತ್ಮಕ ಆವರಣವನ್ನು ಹೊಂದಿದೆ. ರಾಗಗಳು ಭಾರತೀಯ ಸಂಗೀತದಲ್ಲಿ ಸುಧಾರಣೆ ಮತ್ತು ಸಂಯೋಜನೆಗೆ ಅಡಿಪಾಯವಾಗಿ ಕಾರ್ಯನಿರ್ವಹಿಸುತ್ತವೆ. ಸಂಗೀತಗಾರರು ತಮ್ಮ ಸುಮಧುರ ರಚನೆಗಳ ಮೂಲಕ ವ್ಯಾಪಕ ಶ್ರೇಣಿಯ ಭಾವನೆಗಳನ್ನು ವ್ಯಕ್ತಪಡಿಸಲು ಮತ್ತು ಅನ್ವೇಷಿಸಲು ಅನುವು ಮಾಡಿಕೊಡುತ್ತದೆ. ಅಲ್ಲದೆ ವೀಣೆ, ಹಾರ್ಮೋನಿಯಂ ಮುಂತಾದ ವಾದ್ಯಗಳಿಂದ ಹೊರಸೂಸುವ ಲಯಬದ್ಧವಾದ ಶಬ್ದ ತರಂಗಗಳೂ ಸಹ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತವೆ ಹಾಗೂ ಪ್ರಕೃತಿ, ಪ್ರಾಣಿ, ಪಕ್ಷಿಗಳ ಮೇಲೆ ಪ್ರಭಾವ ಬೀರುತ್ತವೆ. ಸಂಗೀತಕಾರರಿಂದ ಮತ್ತು ವಾದ್ಯಗಳಿಂದ ಹೊರಸೂಸುವ ಸಂಗೀತವು ಲಯಬದ್ಧವಾದ ಶಬ್ದ ತರಂಗಗಳ ಸಮೂಹವಾಗಿದೆ. ಕಾರಣ ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ರಾಗಗಳನ್ನೇಕೆ ನಿರ್ದೇಶಿಸಿದ್ದಾರೆ ಎಂಬುದನ್ನು ಚರ್ಚಿಸುವ ಮೊದಲು ಶಬ್ದ ತರಂಗಗಳ ಬಗ್ಗೆ ಸ್ವಲ್ಪ ಚರ್ಚಿಸೋಣ. ಬೆಳಕಿನ ಕಿರಣಗಳ ನಂತರದ ಸ್ಥಾನದಲ್ಲಿ ಶಬ್ದ ತರಂಗಗಳು ಈ ನಿಸರ್ಗ ಹಾಗೂ ನಮ್ಮ ಮೇಲೆ ಮಹತ್ವದ ಪರಿಣಾಮ ಹಾಗೂ ಬದಲಾವಣೆಯನ್ನು ಉಂಟು ಮಾಡುವ ವಿಶಿಷ್ಟ ಶಕ್ತಿಯಾಗಿವೆ. ಈ ಬ್ರಹ್ಮಾಂಡವು ಓಂಕಾರ ಶಬ್ದದಿಂದಲೇ ನಿರ್ಮಾಣಗೊಂಡಿವೆ ಎಂದು ನಮ್ಮ ವೇದಗಳು ಹೇಳುತ್ತವೆ. ಅಂದರೆ ಶಬ್ದ ತರಂಗಗಳು ಅಷ್ಟೊಂದು ಶಕ್ತಿಯುತವಾದವುಗಳು.
ಶಬ್ದ ತರಂಗಗಳು ವೈಶಿಷ್ಟ್ಯಪೂರ್ಣವಾದವುಗಳು. ನಮ್ಮ ಪೃಥ್ವಿಯೂ ಸಹ ಶಬ್ದಗಳನ್ನು ಉತ್ಪತ್ತಿ ಮಾಡುತ್ತವೆ ಎಂಬುದನ್ನು ನಾಸಾ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಈ ಶಬ್ದಗಳು ಮಾನವನ ಕಿವಿಗಳಿಂದ ಗ್ರಹಿಸಲು ಸಾಧ್ಯವಿಲ್ಲ. ಈ ಬ್ರಹ್ಮಾಂಡದಲ್ಲಿ ಉತ್ಪನ್ನವಾಗುತ್ತಿರುವ ಶಬ್ದ ತರಂಗಗಳನ್ನು ವಿಶೇಷ ಸಾಧನಗಳಿಂದ ಗುರುತಿಸಬಹುದಾಗಿದೆ. ಇದರ ಬಗ್ಗೆ ಈ ವಿಡಿಯೋದ ಕೊನೆಯಲ್ಲಿ ಕೊಟ್ಟ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಇಲ್ಲಿ ಶಬ್ದ ತರಂಗಗಳ ಗತಿ ಅಥವಾ ತೀವ್ರತೆ ಮುಖ್ಯವಾದದ್ದು. ಮಾನವನ ಕರ್ಣಗಳು ಕೆಲವೊಂದು ಗತಿ ಅಥವಾ ತೀವ್ರತೆ ಉಳ್ಳ ಶಬ್ದ ತರಂಗಗಳನ್ನು ಗ್ರಹಿಸುತ್ತವೆ. ಆದರೆ ರೇಡಿಯೋ ತರಂಗಗಳನ್ನು, ಅಲ್ಟ್ರಾಸೌಂಡ್ ಅಥವಾ ಇನ್ಫ್ರಾಸೌಂಡ್ ತರಂಗಗಳನ್ನು ಮಾನವನ ಕರ್ಣಗಳು ಗ್ರಹಿಸಲಾರವು. ಇವು ಶ್ರವಣಾತೀತ ತರಂಗಗಳಾಗಿವೆ. ಯಾವ ರೀತಿಯಾಗಿ ದ್ರವ ಪದಾರ್ಥಗಳನ್ನು ಮಿಲಿಲೀಟರ್, ಲೀಟರ್ದಲ್ಲಿ ಅಳೆಯುತ್ತಾರೋ ಅದೇ ರೀತಿಯಾಗಿ ಶಬ್ದ ತರಂಗಗಳನ್ನು ಹರ್ಟ್ಸ್ದಲ್ಲಿ ಅಳೆಯುತ್ತಾರೆ. ಮಾನವನಿಗೆ 20ರಿಂದ 20,000 ಹರ್ಟ್ಸ್ಗಳವರೆಗಿನ ಶಬ್ದ ತರಂಗಗಳು ಕೇಳಿಬರುತ್ತವೆ. ಆದರೆ 20 ಹರ್ಟ್ಸ್ಗಳಿಗಿಂತಲೂ ಕಡಿಮೆ ಶಕ್ತಿಯ ತರಂಗಗಳು ಕೇಳಿಬರುವುದಿಲ್ಲ. ಇದನ್ನು ಇನ್ಫ್ರಾಸೌಂಡ್ ಎಂದು ಕರೆಯುತ್ತಾರೆ. 20,000 ಹರ್ಟ್ಸ್ಗಳಿಗಿಂತಲೂ ಹೆಚ್ಚಿನ ತರಂಗಗಳು ಸಹ ಕೇಳಿಬರುವುದಿಲ್ಲ. ಇವುಗಳಿಗೆ ಅಲ್ಟ್ರಾಸೌಂಡ್ ಎಂದು ಕರೆಯುತ್ತಾರೆ. ನಾವು ಕೇಳಲಾರದ ಶಬ್ದ ತರಂಗಗಳನ್ನು ಕೆಲ ಪ್ರಾಣಿ ಪಕ್ಷಿಗಳು ಗ್ರಹಿಸುತ್ತವೆ. ಉದಾಹರಣಾರ್ಥವಾಗಿ, ಯಾವುದೇ ಅಡೆತಡೆ ಇಲ್ಲದೆ ರಾತ್ರಿ ವೇಳೆ ಬಾವಲಿಗಳ ಹಾರಾಟದ ಹಿಂದಿನ ರಹಸ್ಯವನ್ನು ವಿಜ್ಞಾನಿಗಳು ನಿಖರವಾಗಿ ಗುರುತಿಸಿದ್ದರ ಪರಿಣಾಮವಾಗಿ ಇಂದು ನೌಕೆಗಳಲ್ಲಿ, ವಿಮಾನಗಳಲ್ಲಿ ಉಪಯೋಗಿಸುವ ರಡಾರ್ಗಳ ಆವಿಷ್ಕಾರವಾಯಿತು. ಅಲ್ಲದೆ ಕೀಟ, ಇಲಿ ಮುಂತಾದವುಗಳ ನಿಯಂತ್ರಣಕ್ಕಾಗಿಯೂ ಶ್ರವಣಾತೀತ ಶಬ್ದ ತರಂಗಗಳು ಉಪಯೋಗಿಸಲ್ಪಡುತ್ತವೆ. ವೈದ್ಯಕೀಯ ಶಾಸ್ತ್ರದಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ MRI ಮೂಲಕ ಶರೀರದೊಳಗಿನ ಅವಯವಗಳ ಸ್ಥಿತಿಗತಿಗಳನ್ನು ಅಭ್ಯಸಿಸಲಾಗುತ್ತದೆ. ಇಲ್ಲಿ ವಿಶಿಷ್ಟ ಸ್ವರೂಪದ ಶಬ್ದ ತರಂಗಗಳನ್ನು ಉಪಯೋಗಿಸಲಾಗುತ್ತದೆ. ಕಿಡ್ನಿಯಲ್ಲಿ ಉಂಟಾದ ಮೂತ್ರದ ಹರಳುಗಳನ್ನು ಲಿಥೋಟ್ರಿಪ್ಸಿ ವಿಧಾನದ ಮೂಲಕ ಹರಳುಗಳನ್ನು ಪುಡಿ ಪುಡಿ ಮಾಡಲಾಗುತ್ತದೆ. ಇಲ್ಲಿ ವಿಶಿಷ್ಟ ಸ್ವರೂಪ, ಗತಿ, ಶಕ್ತಿಯುಳ್ಳ ಶಬ್ದ ತರಂಗಗಳನ್ನು ಉಪಯೋಗಿಸಿ ಹರಳುಗಳನ್ನು ಪುಡಿ ಪುಡಿ ಮಾಡಲಾಗುತ್ತದೆ. ಅಂದರೆ ವಿಶಿಷ್ಟ ಶಬ್ದ ತರಂಗಗಳು ನಿರ್ಜೀವ ವಸ್ತುವಿನ ಮೇಲೂ ಪರಿಣಾಮ ಬೀರುತ್ತವೆ. ಇವನ್ನೆಲ್ಲ ಗಮನಿಸಿದಾಗ ವಿಶಿಷ್ಟ ಸ್ವರೂಪ, ಗತಿ, ಶಕ್ತಿಯುಳ್ಳ ಶಬ್ದ ತರಂಗಗಳು ಮಾನವನ ಶರೀರ ಮತ್ತು ಮನಸ್ಸಿನ ಮೇಲೆ ವಿಶಿಷ್ಟವಾದ ಪರಿಣಾಮಗಳನ್ನು ಬೀರುತ್ತವೆ ಎನ್ನುವುದಂತೂ ಖಚಿತ. ವಿಶಿಷ್ಟ ಸ್ವರೂಪ, ಗತಿ, ಶಕ್ತಿಯುಳ್ಳ ಶಬ್ದ ತರಂಗಗಳು ಪ್ರಕೃತಿ ಮೇಲೆ ಪರಿಣಾಮ ಬೀರಬಹುದೇ? ಹೌದು, ಶಬ್ದ ತರಂಗಗಳು ನಮ್ಮ ಸುತ್ತಲಿನ ಪ್ರಕೃತಿ ಮೇಲೂ ಪರಿಣಾಮ ಬೀರುತ್ತವೆ. ಜಗತ್ತಿನಾದ್ಯಂತ ಸಸ್ಯ ಹಾಗೂ ಪ್ರಾಣಿಗಳ ಮೇಲೆ ಸಂಗೀತದ ತರಂಗಗಳ ಪರಿಣಾಮ ಕುರಿತು ಸಾಕಷ್ಟು ಪ್ರಯೋಗ ಸಂಶೋಧನೆಗಳಾಗಿವೆ. ಅಲ್ಲದೆ ಇನ್ನೂ ನಡೆಯುತ್ತಿವೆ.
ಇಲ್ಲಿ ಒಂದು ಉದಾಹರಣೆಯನ್ನು ಕೊಡಬಯಸುತ್ತೇನೆ. 2015ರಲ್ಲಿ ವಿಜ್ಞಾನಿ ಸಿಂಗ್ ಮತ್ತು ಆತನ ಸಹಯೋಗಿಗಳು "The Effects of Music on Plant Growth", ಅಂದರೆ ಸಸ್ಯಗಳ ಬೆಳವಣಿಗೆಯ ಮೇಲೆ ಸಂಗೀತದ ಪರಿಣಾಮ ಕುರಿತು ಮಾಡಿದ ವೈಜ್ಞಾನಿಕ ಅಧ್ಯಯನದಿಂದ ರುಜುವಾತಾದದ್ದೇನೆಂದರೆ, ಸಂಗೀತದ ತರಂಗಗಳು ಸಸ್ಯಗಳಲ್ಲಿಯ ಕ್ಲೋರೋಫಿಲ್, ಸಕ್ಕರೆ ಅಂಶ, ಪಿಷ್ಟ, ಪ್ರೋಟೀನ್ಗಳನ್ನು ಉತ್ತೇಜಿಸಿ ಅವುಗಳ ಆರೋಗ್ಯಕರ ಬೆಳವಣಿಗೆ ಮೇಲೆ ವಿಶಿಷ್ಟ ಸ್ವರೂಪದ ಪರಿಣಾಮ ಬೀರುತ್ತವೆ. ಅಲ್ಲದೆ ಮಾನವನ ಶರೀರದಲ್ಲಿ ಹಾರ್ಮೋನ್ಗಳ ಯೋಗ್ಯ ಸ್ರಾವ, ಅಲ್ಲದೆ ವಂಶವಾಹಿನಿಗಳ ಮೇಲೆಯೂ ಪರಿಣಾಮ ಬೀರುತ್ತವೆ ಎಂಬುದು ಬೇರೆ ಬೇರೆ ಸಂಶೋಧನೆಗಳ ಮೂಲಕ ಸಾಬೀತಾಗಿದೆ. ಇವೆಲ್ಲವುಗಳ ಸಾರಾಂಶವೇನೆಂದರೆ, ವಿಶೇಷ ಸ್ವರೂಪದ ಶಬ್ದ ತರಂಗಗಳು ಮಾನವ, ಪ್ರಾಣಿಗಳು ಮತ್ತು ಪ್ರಕೃತಿ ಮೇಲೆ ವಿಶೇಷ ಪರಿಣಾಮ ಬೀರುವವು. ನಾವು ದಿನನಿತ್ಯದಲ್ಲಿ ನೋಡುವುದಾದರೆ, ಒಂದು ಶಬ್ದವನ್ನು ಬೇರೆ ಬೇರೆ ರೀತಿಯಿಂದ ಉಚ್ಚರಿಸುವ ಮೂಲಕ ಒಬ್ಬ ವ್ಯಕ್ತಿಯಲ್ಲಿ ಶಾರೀರಿಕ ಹಾಗೂ ಮಾನಸಿಕ ಬದಲಾವಣೆಗಳನ್ನು ಉಂಟು ಮಾಡಬಹುದೆಂಬುದು ತಮಗೆಲ್ಲ ಗೊತ್ತೇ ಇರುವ ವಿಷಯ. ಉದಾಹರಣಾರ್ಥವಾಗಿ ಒಬ್ಬನ ಹೆಸರು ವಿಕ್ರಮ್ ಎಂದಿಟ್ಟುಕೊಳ್ಳೋಣ. ಆತನನ್ನು ಶಾಂತ ರೀತಿಯಿಂದ ಪ್ರೀತಿಯಿಂದ ವಿಕ್ರಮ್ ಎಂದು ಕರೆದರೆ ಆತನು ಪ್ರತಿಕ್ರಿಯಿಸುವ ಆತನ ಶಾರೀರಿಕ ಮಾನಸಿಕ ಭಾವಗಳು ಒಂದು ರೀತಿಯದಾದರೆ, ಆತನನ್ನು ಕೋಪದಿಂದ ಜೋರಾಗಿ ಕಿರುಚಿ ವಿಕ್ರಮ್ ಎಂದು ಕರೆದರೆ ಆತನ ಶಾರೀರಿಕ ಮಾನಸಿಕ ಭಾವಗಳಲ್ಲಿ ಬದಲಾವಣೆಗಳು ಬೇರೆ ರೀತಿಯಾಗಿರುತ್ತವೆ. ಅಂದರೆ ನಮ್ಮ ಭಾವನೆಗಳ ಜೊತೆಗೂಡಿದ ತೀವ್ರ ಅಥವಾ ಮಂದ ಸ್ವರೂಪದ ಶಬ್ದ ತರಂಗಗಳು ನಿಶ್ಚಯವಾಗಿ ಜೀವಿಗಳ ಶರೀರ ಮತ್ತು ಮನಸ್ಸಿನ ಮೇಲೆ ಬೇರೆ ಬೇರೆ ರೀತಿಯಾದ ಪರಿಣಾಮ ಮತ್ತು ಪ್ರಭಾವ ಬೀರುತ್ತವೆ. ಇತ್ತೀಚಿನ ವೈಜ್ಞಾನಿಕ ಅಧ್ಯಯನಗಳ ಮೂಲಕ ದಿನದ ಅಥವಾ ರಾತ್ರಿಯ ನಿರ್ದಿಷ್ಟ ಸಮಯವನ್ನು ಗಣನೆಗೆ ತೆಗೆದುಕೊಳ್ಳದೆ ಸಾಂಪ್ರದಾಯಿಕ ಯಮನ್ ರಾಗದಿಂದಾಗುವ ಮೆದುಳಿನ ಪ್ರತಿಕ್ರಿಯೆಯನ್ನು ವಿಶ್ಲೇಷಿಸಲಾಯಿತು. ಇದರಿಂದ ಕಂಡು ಬಂದದ್ದೇನೆಂದರೆ, Raaga ಯಮನದ ಸುಮಧುರ ರಚನೆಯು ಮೆದುಳಿನ ವಿಶ್ರಾಂತಿ ಮತ್ತು ಧ್ಯಾನಸ್ಥ ಆಲ್ಫಾ ಸ್ಥಿತಿಯನ್ನು, ಅಂದರೆ 7ರಿಂದ 14 ಹರ್ಟ್ಸ್ ತರಂಗಗಳ ಸ್ಥಿತಿಯನ್ನು ತಲುಪಲು ಸಹಾಯ ಮಾಡುತ್ತದೆ ಎಂದು ಕಂಡುಹಿಡಿದಿದೆ. ಅಂದರೆ ಮನಸ್ಸಿನ ದುಗುಡ, ಆತಂಕ, ಒತ್ತಡಗಳನ್ನು ನಿಯಂತ್ರಿಸುವುದಾಗಿದೆ. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಆತಂಕ ಮತ್ತು ಖಿನ್ನತೆಯಿಂದ ಬಳಲುತ್ತಿರುವವರ ಮೇಲೆ 15 ದಿನಗಳವರೆಗೆ ಯಮನ್ ರಾಗದ ಪ್ರಯೋಗ ಮಾಡಲಾಯಿತು. ಇದರಿಂದ ಕಂಡು ಬಂದದ್ದೇನೆಂದರೆ, ಖಿನ್ನತೆ ಅಂದರೆ ಡಿಪ್ರೆಷನ್ ಲಕ್ಷಣಗಳಲ್ಲಿ 40% ಕಡಿಮೆ, ಆತಂಕ ಅಂದರೆ ಆಂಗ್ಸೈಟಿ ಮಟ್ಟದಲ್ಲಿ 35% ಕಡಿಮೆ, ನಿದ್ರೆಯ ಗುಣಮಟ್ಟದಲ್ಲಿ ಸುಧಾರಣೆ ಮತ್ತು ಹೆಚ್ಚಿದ ಶಾಂತ ಮನಸ್ಥಿತಿ. ಯಮನ್ ರಾಗವನ್ನು ಆಧರಿಸಿದ ಹಾಡುಗಳನ್ನು ಕೇಳುವುದರಿಂದ ಆತಂಕ ಮತ್ತು ಒತ್ತಡ ಕಡಿಮೆಯಾಗಿ ಶಾಂತಿಯುತ ನಿದ್ರೆಯನ್ನು ಉತ್ತೇಜಿಸುತ್ತದೆ ಎಂದು ಸಂಶೋಧಕರು ಕಂಡುಕೊಂಡಿದ್ದಾರೆ. ಇದರ ಸಾರಾಂಶವೇನೆಂದರೆ, ಯಮನ್ ರಾಗವನ್ನು ನಮ್ಮ ಮನೋಸ್ಥಿತಿ, ಪ್ರಕೃತಿಯ ಮಾಧುರ್ಯತೆಯನ್ನು ಮುಸ್ಸಂಜೆಯೊಂದಿಗೆ ಜೋಡಿಸುವುದಾಗಿದ್ದರೂ ಸಹ ಇತರ ಸಮಯಗಳಲ್ಲಿ ಅದು ನಿಷ್ಪರಿಣಾಮಕಾರಿಯಾಗಿದೆ ಎಂದು ಸೂಚಿಸಲು ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ. ಬದಲಾಗಿ ಆಧುನಿಕ ಅಧ್ಯಯನಗಳು ರಾಗದ ಸುಮಧುರ ರಚನೆಯ ಸಾರ್ವತ್ರಿಕ ಮಾನಸಿಕ ಮತ್ತು ಶಾರೀರಿಕ ಪರಿಣಾಮಗಳ ಮೇಲೆ ಕೇಂದ್ರೀಕರಿಸುತ್ತವೆ ಎಂದು ಖಚಿತಪಡಿಸುತ್ತದೆ. ಇದರಿಂದ ತಿಳಿದು ಬರುವುದೇನೆಂದರೆ, ವಿಶಿಷ್ಟ ಸ್ವರೂಪ ಗತಿಯುಳ್ಳ ಧ್ವನಿ ತರಂಗಗಳು ಮನುಷ್ಯನನ್ನು ಶಾಂತನನ್ನಾಗಿಯೂ ರೋಧಿಸುವಂತೆಯೂ ಆನಂದವಾಗಿರುವಂತೆಯೂ ಮಾಡುತ್ತವೆ ಎಂದಾಯಿತು. ಇನ್ನು ನಮ್ಮ ಸಂಗೀತ ಇತಿಹಾಸದ ಕೆಲ ಪ್ರಸಿದ್ಧ ಸಂಗೀತಕಾರರನ್ನು ಅವಲೋಕಿಸೋಣ. ಭಾರತೀಯ ಸಂಗೀತ ಕ್ಷೇತ್ರದಲ್ಲಿ ತಾನ್ಸೇನ್ ಅತ್ಯಂತ ಪ್ರಸಿದ್ಧ ಗಾಯಕ. ಇವನ ಕಾಲ 1564ರಿಂದ 1646. ಮೊಘಲ್ ಚಕ್ರವರ್ತಿ ಅಕ್ಬರನ ಆಸ್ಥಾನದ ಪ್ರಸಿದ್ಧ ಸಂಗೀತಗಾರ. ಇವನು ರಚಿಸಿದ ಅನೇಕ ಧ್ರುಪದಗಳು ಬಹುವಾಗಿ ಬಳಕೆಯಲ್ಲಿವೆ. ಇವನ ಗಾಯನ ಶೈಲಿಗೆ ಗೌರ್ ಹರ್ ಬಾನಿ ಎಂದು ಹೆಸರು. ಇವನು ಸೃಷ್ಟಿಸಿದ ದರ್ಬಾರಿ ಕಾನಡ, ಮಿಯಾ ಮಲ್ಹಾರ್, ತಾನ್ಸೇನ್ ಕಿ ತೋಡಿ ಮತ್ತು ಮಿಯಾ ಕೆ ಸಾರಂಗ್ ಎಂಬ ರಾಗಗಳು ಬಹಳ ಜನಪ್ರಿಯ. ಇದಲ್ಲದೆ ಸಂಗೀತ್ ಸಾರ್ ಮತ್ತು ರಾಗಮಾಲಾ ಎಂಬ ಗ್ರಂಥಗಳನ್ನು ರಚಿಸಿದನು. ತಾನ್ಸೇನನು 1640ರಲ್ಲಿ ಕಾಲವಾದನು. ಗ್ವಾಲಿಯರ್ನಲ್ಲಿರುವ ಅವನ ಸಮಾಧಿಯ ಸ್ಥಳವು ಸಂಗೀತಗಾರರೆಲ್ಲರ ಯಾತ್ರಾ ಸ್ಥಳವಾಗಿದೆ. ತಾನ್ಸೇನನು ರಚಿಸಿದ ರಾಗಗಳು ಎಷ್ಟೊಂದು ಪ್ರಭಾವಶಾಲಿಗಳಾಗಿದ್ದವೆಂದರೆ, ಮೇಘ ಮಲ್ಹಾರ ರಾಗದಿಂದ ಮಳೆ ಬರಿಸಿದನು, ದೀಪಕ ರಾಗದಿಂದ ದೀಪವನ್ನು ಪ್ರಜ್ವಲಿಸಿದನು. ಅಲ್ಲದೆ ಆತ ನುಡಿದ ರಾಗಗಳಿಂದ ಪ್ರಾಣಿ ಪಕ್ಷಿಗಳು ಮರುಳಾಗಿ ಆತನ ಸುತ್ತುವರಿಯುತ್ತಿದ್ದವು. ಅಂದರೆ ಬೇರೆ ಬೇರೆ ರಾಗಗಳು, ಅಂದರೆ ವಿಶಿಷ್ಟವಾದ ಶಬ್ದ ತರಂಗಗಳು ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ಪ್ರಕೃತಿ, ಪ್ರಾಣಿ ಪಕ್ಷಿಗಳ ಮೇಲೆ ನಿಶ್ಚಿತ ಪರಿಣಾಮಗಳನ್ನು ಬೀರುತ್ತವೆ ಎಂಬುದನ್ನು ಸಿದ್ಧ ಮಾಡಿದನು. ಈ ಎಲ್ಲ ವಿಷಯಗಳನ್ನು ಗಮನಿಸಿದಾಗ ಮಾನವನು ಉಂಟು ಮಾಡಿದ ವಿಶೇಷವಾದ ಶಬ್ದ ತರಂಗಗಳು ನಿಸರ್ಗದ ಎಲ್ಲ ಸಜೀವ ಅಥವಾ ನಿರ್ಜೀವ ವಸ್ತುಗಳ ಮೇಲೆ ಪರಿಣಾಮ ಬೀರುತ್ತವೆ. ಇದೇ ರೀತಿಯಾಗಿ ನಿಸರ್ಗದಲ್ಲಿ ಆಗುವ ವ್ಯತ್ಯಾಸಗಳು ಮನುಷ್ಯನ ಮೇಲೂ ಪರಿಣಾಮ ಬೀರುತ್ತವೆ ಎಂಬುದು ತಮಗೆಲ್ಲರಿಗೂ ತಿಳಿದ ವಿಷಯ. ಮಾನವನು ನಿಸರ್ಗದಿಂದ ನಿರ್ಮಾಣನಾಗಿದ್ದು ನಿಸರ್ಗದ ಆಗುಹೋಗುಗಳಿಗೆ ತಕ್ಕಂತೆ ಜೀವಿಸಬೇಕಾಗುತ್ತದೆ. ನಿಸರ್ಗದ ನಿಯಮಗಳನ್ನು ಪಾಲನೆ ಮಾಡದೆ ನಿಸರ್ಗದ ನಾಶ ಅಥವಾ ನಿಸರ್ಗದಲ್ಲಿ ಬದಲಾವಣೆಯನ್ನುಂಟು ಮಾಡಿದ್ದಾದಲ್ಲಿ ಅದರ ಪರಿಣಾಮ ಮಾನವನ ಮೇಲೆಯೇ ಆಗುತ್ತದೆ ಎಂಬುದು ತಮಗೆಲ್ಲ ತಿಳಿದ ವಿಷಯ. ಉದಾಹರಣಾರ್ಥವಾಗಿ ಅರಣ್ಯನಾಶದಿಂದ ಮಳೆ, ತಾಪಮಾನದ ವೈಪರೀತ್ಯ, ಇದರಿಂದಾಗಿ ಉತ್ತರ ದಕ್ಷಿಣ ಧ್ರುವಗಳಲ್ಲಿಯ ಹಿಮ ಕರಗಿ ಅದರ ಪರಿಣಾಮ ನದಿ ಸಮುದ್ರಗಳ ಮೇಲಾಗುತ್ತಿರುವುದು ಮುಂತಾದವುಗಳು. ಇದರಿಂದ ಮಾನವನ ಮೇಲೆ ಬೀರುವ ಪ್ರತಿಕೂಲ ಪರಿಣಾಮವನ್ನು ಅನುಭವಿಸಿದ್ದೀರಿ. ಕಾರಣ ನಮ್ಮ ನಡೆ ನುಡಿ ಅಭಿವೃದ್ಧಿ ಕಾರ್ಯ ನಿಸರ್ಗಕ್ಕೆ ಬಾಧಕವಾಗಿರದೆ ನಿಸರ್ಗದ ಅನುಗುಣವಾಗಿದ್ದು ನಿಸರ್ಗದ ಜೊತೆ ಜೊತೆ ಬೆಳೆಯಬೇಕಾದದ್ದು ಅತ್ಯವಶ್ಯ. ವಿಜ್ಞಾನಿಗಳು ಹೇಳುವುದೇನೆಂದರೆ ನಮ್ಮ ಶರೀರವು ನೈಸರ್ಗಿಕ ಗಡಿಯಾರವನ್ನು ಅನುಸರಿಸುತ್ತಿದ್ದು ಇದಕ್ಕೆ ಸರ್ಕೇಡಿಯನ್ ರಿದಮ್ ಎಂದು ಕರೆಯುತ್ತಾರೆ. ನಮ್ಮ ಮನಸ್ಥಿತಿ, ನಿದ್ದೆ, ಗಮನ, ಏಕಾಗ್ರತೆ ಅಲ್ಲದೆ ಶಾರೀರಿಕ ಸ್ಥಿತಿಗತಿಗಳು ದಿನ ರಾತ್ರಿಗಳ ಕಾಲಾನುಸಾರ ವ್ಯತ್ಯಾಸ ಹೊಂದುತ್ತವೆ ಎಂಬುದನ್ನು ಆಧುನಿಕ ವಿಜ್ಞಾನವು ಒಪ್ಪುತ್ತದೆ. ಇದನ್ನು ಅರಿತಿದ್ದ ನಮ್ಮ ಸಂಗೀತಕಾರರು ಪ್ರಕೃತಿ ಮಾನವನಲ್ಲಿ ಅನ್ಯೋನ್ಯತೆಯನ್ನುಂಟು ಮಾಡುವ ನಿಟ್ಟಿನಲ್ಲಿ ಅನೇಕ ರಾಗಗಳ ಪ್ರಯೋಗ ಮಾಡಿ ಅವುಗಳ ಪರಿಣಾಮಗಳನ್ನು ಕಂಡುಕೊಂಡರು ಮತ್ತು ಅವುಗಳನ್ನು ರೂಢಿಯಲ್ಲಿ ತಂದರು. ಕಾರಣ ಶಾಸ್ತ್ರೋಕ್ತವಾಗಿ ಸಂಯೋಜಿಸಿದ ರಾಗಗಳ ಸಂತೋಷ, ಏಕಾಗ್ರತೆ, ಶಾಂತ ಮನಸ್ಥಿತಿ, ಸುಖಕರ ನಿದ್ರೆ ಮುಂತಾದವುಗಳನ್ನು ಉತ್ಪತ್ತಿ ಮಾಡಿ ಉತ್ತಮ ಶಾರೀರಿಕ ಆರೋಗ್ಯಕ್ಕೂ ಕಾರಣವಾಗುತ್ತವೆ. ಇನ್ನು ರಾಗಗಳನ್ನು ದಿನದ ನಿರ್ದಿಷ್ಟ ಸಮಯದಲ್ಲಿ ಹಾಡಬೇಕೆನ್ನುವ ವಿಷಯವನ್ನು ಅವಲೋಕಿಸೋಣ. ದಿನದ 24 ಗಂಟೆಗಳನ್ನು 8 ಪ್ರಹರಗಳಲ್ಲಿ ವಿಂಗಡಿಸಿದ್ದು, ಒಂದು ಪ್ರಹರವೆಂದರೆ ಸುಮಾರು 3 ಗಂಟೆಗಳ ಕಾಲ. ಪ್ರತಿ ರಾಗವನ್ನು ಯಾವ ಪ್ರಹರದಲ್ಲಿ ಹಾಡಬೇಕೆಂಬುದನ್ನು ನಿರ್ದೇಶಿಸಿದ್ದಾರೆ. ಅಲ್ಲದೆ ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ಯಾವುದೇ ಒಂದು ರಾಗವನ್ನು ಕಲಿಯಬೇಕೆಂದರೆ ಅದಕ್ಕೆ ಸಂಬಂಧಿಸಿದ ಆರೋಹ ಸ್ವರಗಳು, ಅವರೋಹ ಸ್ವರಗಳು, ಥಾಟ್, ವಾದಿ, ಸಂವಾದಿ, ಜಾತಿ, ವರ್ಜ್ಯ ಸ್ವರಗಳು, ಕೋಮಲ ಸ್ವರಗಳು, ರಸ, ಅಂಗ, ಪ್ರಹರಗಳನ್ನು ಅರಿಯಬೇಕಾಗುತ್ತದೆ. ಉದಾಹರಣಾರ್ಥವಾಗಿ ದಿನದ ಪ್ರಥಮ ಪ್ರಹರದಲ್ಲಿ ರಾಗ್ ಭೈರವವನ್ನು ನಿರ್ದೇಶಿಸಿದ್ದಾರೆ. ರಾಗ್ ಭೈರವದಲ್ಲಿ ಸಾರೇಗಮ ಪ ಧ ನಿ ಸ ಆರೋಹ ಸ್ವರಗಳಾಗಿದ್ದು, ಸಾನಿ ಧ ಪ ಮಗ ರೇ ಸ ಅವರೋಹ ಸ್ವರಗಳಾಗಿವೆ. ಇದರ ಥಾಟ್ ಭೈರವ್, ವಾದಿ ದೈವತ ಅಂದರೆ ಧ ಸ್ವರ, ಸಂವಾದಿ ರಿಷಭ ಅಂದರೆ ರೇ ಸ್ವರ, ಜಾತಿ ಸಂಪೂರ್ಣ ಸಂಪೂರ್ಣ ಅಂದರೆ ಆರೋಹದಲ್ಲಿ ಎಲ್ಲ ಸ್ವರಗಳಿವೆ ಹಾಗೂ ಅವರೋಹದಲ್ಲಿ ಕೂಡ ಎಲ್ಲ ಸ್ವರಗಳಿವೆ. ಈ ರಾಗದಲ್ಲಿ ವರ್ಜ್ಯ ಸ್ವರಗಳು ಇರುವುದಿಲ್ಲ. ಇದರಲ್ಲಿ ಕೋಮಲ ಸ್ವರಗಳು ರಿಷಭ ಮತ್ತು ದೈವತ ಸ್ವರಗಳಾಗಿವೆ. ರಸ ಕರುಣ ಮತ್ತು ಗಂಭೀರ ರಸವಾಗಿದೆ. ಅಂಗ ಉತ್ತರಾಂಗ. ಪ್ರಥಮ ಪ್ರಹರವೆಂದರೆ ಮುಂಜಾನೆ 6 ಗಂಟೆಯಿಂದ 9 ಗಂಟೆಯವರೆಗಿನ ಕಾಲ. ಈ ಸಮಯದಲ್ಲಿ ಸಾಮಾನ್ಯವಾಗಿ ಮಾನವನು ಪ್ರಶಾಂತ ಹಾಗೂ ಉಲ್ಲಸಿತ ಮನಸ್ಥಿತಿಯಿಂದ ಶಾರೀರಿಕ ಶ್ರಮದಿಂದ ಮುಕ್ತನಾಗಿ ನಿದ್ರೆಯಿಂದ ಎದ್ದೇಳುತ್ತಾನೆ. ಇಂಥವರ ದಿನನಿತ್ಯ ಕಾರ್ಯಕ್ಕಾಗಿ ಮನಸ್ಸು ಹಾಗೂ ಶರೀರವನ್ನು ಅನುವುಗೊಳಿಸಿಕೊಳ್ಳುವುದು ಉತ್ತಮವಾದದ್ದು. ಇದರ ಜೊತೆಗೆ ನಿಸರ್ಗದಲ್ಲಿಯೂ ಇಂತಹ ದೃಶ್ಯವನ್ನು ನೋಡಲು ದೊರಕುತ್ತದೆ. ಪಕ್ಷಿಗಳು ನಿದ್ರೆಯಿಂದೆಚ್ಚೆತ್ತು ತಮ್ಮ ಮಧುರ ಕಂಠದಿಂದ ಸ್ವರವನ್ನು ಹೊರಸೂಸುತ್ತವೆ. ಸೂರ್ಯನ ಬೆಳಕಿನ ಜೊತೆಗೆ ಮೃದುವಾದ ಕಿರಣಗಳು ಭೂಮಿ, ಪ್ರಾಣಿ ಸಂಕುಲಕ್ಕೆ ಸ್ಪರ್ಶಿಸುತ್ತವೆ. ಅಲ್ಲದೆ ರಾತ್ರಿ ಕಾಲದಲ್ಲಿ ಕೆಲ ವೃಕ್ಷಗಳ ಮುದುಡಿದ ಎಲೆಗಳು ವಿಕಸಿತವಾಗುತ್ತವೆ. ಕೆಲ ಪುಷ್ಪಗಳು ಸೂರ್ಯನತ್ತ ಮುಖ ಮಾಡುತ್ತವೆ. ಈ ಥರದ ಬದಲಾವಣೆಗಳು ನಿಸರ್ಗದಲ್ಲಿ ಕಂಡುಬರುತ್ತವೆ. ಈ ದೃಶ್ಯ ಮಧ್ಯಾಹ್ನ ಅಥವಾ ಸಾಯಂಕಾಲದಲ್ಲಿ ಕಂಡುಬರುವುದಿಲ್ಲ. ಕಾರಣ ಪ್ರಥಮ ಪ್ರಹರದಲ್ಲಿ ಇದಕ್ಕೆಲ್ಲ ಪೂರಕವಾಗುವಂಥ ಧ್ವನಿ ತರಂಗಗಳು ಅವಶ್ಯಕತೆ ಇದೆ. ಕಾರಣ ಏಕಾಗ್ರ ಮನಸ್ಸಿನಿಂದ ದಿನನಿತ್ಯ ಕಾರ್ಯಗಳಲ್ಲಿ ತೊಡಗುವುದಕ್ಕೆ ಪೂರಕವಾಗಿರುವ ರಾಗ ಭೈರವವನ್ನು ನಿರ್ದೇಶಿಸಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರವೇನೆಂದರೆ, ದಿನದ ಪ್ರಥಮ ಪ್ರಹರದಲ್ಲಿ ಹಾಡಲು ಇದೊಂದೇ ರಾಗವನ್ನು ಹೇಳಿದ್ದಾರೆ ಅಥವಾ ಇನ್ನೂ ಬೇರೆ ಬೇರೆ ರಾಗಗಳೇನಾದರೂ ಇವೆಯೇ? ಇದನ್ನು ಅವಲೋಕಿಸಿದಾಗ ಬಿಭಾಸ್ ರಾಗ್, ಲಲಿತ್ ರಾಗ್, ಅಹಿರ್ ಭೈರವ್, ಹಿಂಡೋಲ್, ಭೈರಾಗಿ ಭೈರವ್ ರಾಗ್, ರಾಮ್ಕಲಿ ರಾಗ್, ಗುಣಕಲಿ ರಾಗ್ ಮುಂತಾದ ರಾಗಗಳ ಉಲ್ಲೇಖವಿದ್ದು, ಇವುಗಳ ಸ್ವರ ಮುಂತಾದವುಗಳಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಕಂಡುಬರುತ್ತದೆ. ಈ ರೀತಿಯ ಭಿನ್ನತೆ ಏಕಿರುವುದು ಎಂಬ ಪ್ರಶ್ನೆ ಉದ್ಭವವಾಗುತ್ತದಷ್ಟೇ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಗೋಚರವಾಗುವ ವಿಷಯಗಳೇನೆಂದರೆ, ವರ್ಷದ ಎಲ್ಲ 365 ದಿನಗಳ ಪ್ರಥಮ ಪ್ರಹರದಲ್ಲಿ ಪ್ರಕೃತಿಯಲ್ಲಿ ಒಂದೇ ರೀತಿಯ ವಾತಾವರಣವಿರುವುದಿಲ್ಲ. ಪ್ರಕೃತಿಯಲ್ಲಿ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲಗಳು ಮತ್ತು ವಸಂತ, ಗ್ರೀಷ್ಮ, ವರ್ಷ, ಶರದ್, ಹೇಮಂತ, ಶಿಶಿರ ಋತುಮಾನಗಳ ಅನುಸಾರವಾದ ವಾತಾವರಣದಲ್ಲಿ ವ್ಯತ್ಯಾಸವನ್ನು ಅವಲೋಕಿಸಬಹುದು. ಇನ್ನು ಬೇರೆ ಬೇರೆ ಪ್ರದೇಶಗಳು, ಮಲೆನಾಡು, ಬೆಳವಲನಾಡು, ಸಮುದ್ರ ತೀರದ ಪ್ರದೇಶಗಳು, ಪರ್ವತದ ಪ್ರದೇಶಗಳು ಮುಂತಾದವುಗಳಲ್ಲಿಯೂ ಸಹ ನಿಸರ್ಗ ಮತ್ತು ವಾತಾವರಣಗಳಲ್ಲಿ ವ್ಯತ್ಯಾಸವನ್ನು ಅವಲೋಕಿಸಬಹುದು. ಅಂದರೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಮತ್ತು ಬೇರೆ ಬೇರೆ ಋತುಕಾಲದಲ್ಲಿ ನೈಸರ್ಗಿಕ ವ್ಯತ್ಯಾಸ ಕಂಡುಬರುತ್ತದೆ. ಉದಾಹರಣಾರ್ಥವಾಗಿ ಕರ್ನಾಟಕದಲ್ಲಿ ಬೇಸಿಗೆಗಾಲದಲ್ಲಿ ಬೀದರ್, ರಾಯಚೂರುಗಳಲ್ಲಿ ಅತಿ ಹೆಚ್ಚು ತಾಪಮಾನವಿದ್ದು ಬಯಲು ಪ್ರದೇಶ ಹಾಗೂ ಅತಿ ಕಡಿಮೆ ಪ್ರಮಾಣದ ಅರಣ್ಯ ಪ್ರದೇಶವಿರುವುದು. ಆದರೆ ಅದೇ ಕಾಲದಲ್ಲಿ ಬೆಳಗಾವಿ, ಧಾರವಾಡಗಳಲ್ಲಿ ಬೀದರ್, ರಾಯಚೂರುಗಳಿಗಿಂತಲೂ ಕಡಿಮೆ ತಾಪಮಾನವಿರುತ್ತದೆ. ಅಲ್ಲದೆ ಗುಡ್ಡ, ಅರಣ್ಯ ಪ್ರದೇಶ ಹೆಚ್ಚಿರುತ್ತದೆ. ಈ ರೀತಿಯಾದ ಭಿನ್ನ ಪ್ರಕೃತಿಯಲ್ಲಿ ವಾಸಿಸುವ ಜನರ ಶಾರೀರಿಕ ಗುಣ ಸಾಮರ್ಥ್ಯಗಳಲ್ಲಿಯ ವ್ಯತ್ಯಾಸವನ್ನು ಗುರುತಿಸಬಹುದು. ಕಾರಣ ದಿನದ ಪ್ರಥಮ ಪ್ರಹರವಿದ್ದರೂ ಸಹ ಬೇರೆ ಬೇರೆ ಪ್ರದೇಶಗಳಲ್ಲಿಯ ಬೇರೆ ಬೇರೆ ಕಾಲಕ್ಕನುಸಾರವಾಗಿ ಬೇರೆ ಬೇರೆ ರಾಗಗಳ ಸಂಶೋಧನೆಗಳಾಗಿವೆ. ಕಾರಣ ಎಲ್ಲ ದಿನಗಳಲ್ಲಿ Prahara ಒಂದೇ ಆಗಿದ್ದರೂ ಕಾಲಾನುಸಾರ ಭಿನ್ನ ಭಿನ್ನ ಪ್ರದೇಶಗಳಲ್ಲಿಯ ಪ್ರಕೃತಿಯಲ್ಲಿಯ ಅಲ್ಲಿರುವ ಮಾನವನಲ್ಲಿಯ ವ್ಯತ್ಯಾಸ ಇರುವ ಕಾರಣ ಒಂದೇ ಪ್ರಕಾರದ ರಾಗವು ಪ್ರಭಾವ ಬೀರಲಾರದು ಎಂಬುದು ನಿಶ್ಚಿತ. ಕಾರಣ ಇವೆಲ್ಲವನ್ನು ಗುರುತಿಸಿ ನಮ್ಮ ಸಂಗೀತಕಾರರು ಬೇರೆ ಬೇರೆ ರಾಗಗಳನ್ನು ಶೋಧನೆ ಮಾಡಿ ಪ್ರಯೋಗ ಮಾಡಿ ಅವುಗಳನ್ನು ರೂಢಿಯಲ್ಲಿ ತಂದರು. ಮಾನವನ ವಿಭಿನ್ನ ಭಾವನೆಗಳನ್ನು ಗುರುತಿಸಿ ಅವುಗಳನ್ನು ರಸವೆಂದು ಕರೆದು ಶೃಂಗಾರರಸ, ಹಾಸ್ಯರಸ, ಕರುಣಾರಸ, ರೌದ್ರರಸ, ವೀರರಸ, ಭಯಾನಕ ರಸ, ವಿಭತ್ಸರಸ, ಅದ್ಭುತ ರಸ, ಶಾಂತರಸಗಳೆಂದು ಹೆಸರಿಸಿದ್ದಾರೆ. ನಮ್ಮ ಹಿಂದೂ ಗಾಯನ, ನೃತ್ಯ ಮುಂತಾದ ಕಲೆಗಳಲ್ಲಿ ಇವುಗಳ ಪಾತ್ರ ಹಿರಿದಾದದ್ದು. ಪ್ರದೇಶ, ಋತು, ಕಾಲಕ್ಕನುಸಾರ ದಿನದ ಆಯಾ ಪ್ರಹರಗಳಲ್ಲಿ ಆಯಾ ಭಾವನೆಗಳ ಅನುಸಾರ Raaga ಸಂಯೋಜನೆಗಳಾಗಿದ್ದುದು ಕಂಡುಬರುತ್ತದೆ. ಉದಾಹರಣಾರ್ಥವಾಗಿ ಭೈರವ ರಾಗವು ದಿನದ ಪ್ರಥಮ ಪ್ರಹರದಲ್ಲಿ ಶಾಂತರಸವನ್ನು ಉತ್ತೇಜಿಸುವ ರಾಗವಾಗಿದೆ. ಇಲ್ಲಿ ಉದ್ಭವವಾಗುವ ಇನ್ನೊಂದು ಪ್ರಶ್ನೆ ಏನೆಂದರೆ, ಪ್ರದೇಶ, ಋತು, ಕಾಲ, ಪ್ರಹರಾನುಸಾರ ಅವಶ್ಯವಿರುವ ರಸವನ್ನು ಉತ್ತೇಜಿಸುವಂಥ ರಾಗಗಳನ್ನು ಕೇವಲ ಆಯಾ ಪ್ರಹರದಲ್ಲೇ ಹಾಡಬೇಕೆ? ಆ ರೀತಿಯಾದ ದಿಗ್ಬಂಧನ ಕಂಡುಬರುವುದಿಲ್ಲ. ದಿನದ ಪ್ರಥಮ ಪ್ರಹರದಲ್ಲಿ ಶಾಂತರಸವನ್ನು ಉತ್ತೇಜಿಸುವ ರಾಗಗಳ ಅವಶ್ಯಕತೆ ಇದೆ. ಆದರೂ ಸಹ ಪ್ರಸಂಗಾನುಸಾರವಾದ ರಾಗಗಳ ಉಪಯೋಗ ಅಷ್ಟೇ ಅವಶ್ಯವಾಗಿದೆ. ಉದಾಹರಣಾರ್ಥವಾಗಿ ಯೋಧರು ಪ್ರಥಮ ಪ್ರಹರದ ಸಮಯದಲ್ಲಿ ಯುದ್ಧ ಭೂಮಿಗೆ ತೆರಳುವಾಗ ಶಾಂತರಸವನ್ನು ಉಂಟು ಮಾಡುವ ರಾಗಗಳ ಅವಶ್ಯಕತೆ ಇರದೆ ವೀರರಸ ಪ್ರಧಾನವಾದ ರಾಗಗಳ ಅವಶ್ಯಕತೆ ಇದೆ. ಕಾರಣ ನಮ್ಮ ಭಾರತೀಯ ಸಂಗೀತಕಾರರು ಪ್ರದೇಶ, ಋತುಕಾಲ, ಮನುಷ್ಯನ ಭಾವನೆಗಳು ಈ ಎಲ್ಲ ಕ್ಲಿಷ್ಟಕರವಾದ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಹೊಸ ಹೊಸ ರಾಗಗಳನ್ನು ಶೋಧ ಮಾಡಿ ಪ್ರಯೋಗ ಮಾಡಿ ರೂಢಿಯಲ್ಲಿ ತಂದಿದ್ದಾರೆ. ಕಾರಣ ರಾಗಗಳ ಇನ್ನೂ ಎಷ್ಟೋ ವಿಷಯಗಳನ್ನು ಆಧುನಿಕ ವಿಜ್ಞಾನದ ದೃಷ್ಟಿಕೋನದಿಂದ ಅಳೆದು ಮನಗಾಣುವುದು ಅವಶ್ಯವಿದೆ. ಆದರೆ ಖೇದದ ವಿಷಯವೇನೆಂದರೆ ಆಧುನಿಕ ವಿಜ್ಞಾನದಲ್ಲಿ ಇವುಗಳ ಪ್ರಯೋಗಾತ್ಮಕ ಪರಿಣಾಮಗಳನ್ನು ನಿಖರವಾಗಿ ಅಳೆಯುವ ಮಾನದಂಡಗಳು ಇನ್ನೂ ಅಷ್ಟೊಂದು ವಿಕಸಿತವಾಗಿಲ್ಲ. ಉದಾಹರಣಾರ್ಥವಾಗಿ ಒಬ್ಬನ ಕಾಲಿನ ಮೂಳೆ ಮುರಿದಿದೆ ಎಂದಿಟ್ಟುಕೊಳ್ಳೋಣ. ಆಧುನಿಕ ಎಕ್ಸ್ರೇ ಮೂಲಕ ಮೂಳೆ ಮುರಿತವನ್ನು ನಿಖರವಾಗಿ ಗುರುತಿಸಿ ಅದಕ್ಕೆ ತಕ್ಕಂತೆಯೇ ಸರಿಯಾದ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆ ಮಾಡುತ್ತಾರೆ.
ಆದರೆ ಅದೇ ವ್ಯಕ್ತಿಗೆ ಶಸ್ತ್ರಚಿಕಿತ್ಸೆ ಮೊದಲು ಮತ್ತು ನಂತರ ಉಂಟಾಗುತ್ತಿರುವ ವೇದನೆಯ ಸ್ವರೂಪ, ತೀವ್ರತೆಯನ್ನು ಆತನಿಂದಲೇ ತಿಳಿದುಕೊಂಡು ಔಷಧಿಗಳನ್ನು ನೀಡುತ್ತಾರೆ. ಅಂದರೆ ರೋಗಿಯು ಅನುಭವಿಸುತ್ತಿರುವ ವೇದನೆಯ ಸ್ವರೂಪ, ತೀವ್ರತೆಯನ್ನು ಅಳತೆ ಮಾಡಲು ಆಧುನಿಕ ವಿಜ್ಞಾನದಲ್ಲಿ ಇನ್ನೂ ಯಾವುದೇ ಯಂತ್ರ ಉಪಕರಣಗಳ ಆವಿಷ್ಕಾರವಾಗಿಲ್ಲ. ಕಾರಣ, ಆಧುನಿಕ ವಿಜ್ಞಾನವನ್ನು ಅಳತೆಗೋಲಾಗಿಟ್ಟುಕೊಂಡು ಸದ್ಯದ ಸ್ಥಿತಿಯಲ್ಲಿ ನಮ್ಮ ಭಾರತೀಯ ವಿದ್ಯೆ, ಸಂಸ್ಕೃತಿಯ ಆಚರಣೆಗಳು, ಕಲೆಗಳನ್ನು ನಿಖರವಾಗಿ ಸಿದ್ಧ ಮಾಡುವುದು ಅಷ್ಟು ಸುಲಭವಾದುದಿಲ್ಲ ಎಂಬುದನ್ನು ಇಲ್ಲಿ ಗಮನಿಸಬೇಕು. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಮುಖ್ಯ ವಿಷಯವೇನೆಂದರೆ, ನಮ್ಮ ಭಾರತೀಯ ವಿದ್ಯೆ, ಸಂಪ್ರದಾಯ ಟ್ರೆಡಿಷನ್, ಸಂಸ್ಕೃತಿ ಕಲ್ಚರ್, ಆಚರಣೆಗಳು ರಿಚುವಲ್ಸ್, ಕಲೆಗಳು ಆರ್ಟ್ಸ್ ಕೇವಲ ಸೈಂಟಿಫಿಕ್ ಆಗಿರದೆ experience, emotions, faith, belief, symbolism ಇವುಗಳ ಸಂಗಮವಾಗಿದೆ. ಅಂದರೆ ಇವು ಕೇವಲ ವೈಜ್ಞಾನಿಕವಾಗಿರದೆ ಅವುಗಳು ಅನುಭವ, ಭಾವನೆ, ವಿಶ್ವಾಸ, ನಂಬುಗೆ, ಚಿಹ್ನೆಗಳ ಸಂಗಮವಾಗಿದೆ ಎಂದು ಹೇಳಬಯಸುತ್ತೇನೆ. ಉದಾಹರಣಾರ್ಥವಾಗಿ, ವಿವಾಹಿತ ಮಹಿಳೆ ಹಣೆಗೆ ಕುಂಕುಮವಿಟ್ಟುಕೊಳ್ಳುವುದು ಚಿಹ್ನೆಯಾಗಿದ್ದಲ್ಲದೆ ಗೌರವ ಭಾವನೆಯನ್ನುಂಟು ಮಾಡುತ್ತದೆ. ನಾನು ಇಲ್ಲಿ ವಿಶೇಷವಾಗಿ ಹೇಳಬಯಸುವುದೇನೆಂದರೆ, ಮಾನವನ ಭಾವನೆಗಳು ಎಮೋಷನ್ಸ್, ನಡವಳಿಕೆಗಳ ಬಿಹೇವಿಯರ್ ಮೇಲೆ ಶಬ್ದ ತರಂಗಗಳು ಉಂಟು ಮಾಡುವ ಪರಿಣಾಮಗಳನ್ನು ಅಳೆಯುವ ಅನೇಕ ಪ್ರಯೋಗ ಸಂಶೋಧನೆಗಳು ಸದ್ಯದ ಆಧುನಿಕ ವಿಜ್ಞಾನದಲ್ಲಿ ಇನ್ನೂ ಆಗಬೇಕಾಗಿದೆ. ಕಾರಣ, ಆಧುನಿಕ ವಿಜ್ಞಾನ ಮುಂದಿನ ದಿನಮಾನಗಳಲ್ಲಿ ನಿಖರವಾದ ಹಾಗೂ ಸಮಂಜಸವಾದ ಉತ್ತರವನ್ನು ನೀಡಬಹುದು ಎಂದು ಆಶಿಸುತ್ತಾ ಈ ಒಂದು ಚರ್ಚೆಯನ್ನು ಇಲ್ಲಿಗೆ ಸಮಾಪ್ತಗೊಳಿಸುತ್ತೇನೆ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಲು ಮರೆಯಬೇಡಿ. ಧನ್ಯವಾದಗಳು.